ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಸಾಫ್ಟಾಗಿ ಮತ್ತು ಕ್ರಿಸ್ಪಿಯಾಗಿ ಮಾಡಿಕೊಳ್ಳುವಂತಹ ದೋಸೆ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ಬ್ಯಾಟರ್ನಿಂದ ಎರಡು ದೋಸೆನ ಇವತ್ತಿನ ದಿವಸ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಈ ದೋಸೆ ಮಾಡಲು ಅಕ್ಕಿ ನೆನೆಸಂಗಿಲ್ಲ ಮತ್ತು ಅಕ್ಕಿ ಬೇಳೆ ಇಲ್ಲದೆ ಫರ್ಮೆಂಟೇಷನ್ ಕೂಡ ಮಾಡದೆ ಇನ್ಸ್ಟೆಂಟಾಗಿ ಹಸಿ ಆಲೂಗಡ್ಡೆನ ಬಳಸಿ ಇವತ್ತಿನ ಈ ಒಂದು ಸಾಫ್ಟ್ ಹಾಗೂ ಕ್ರಿಸ್ಪಿ ಆಗಿರುವಂಥ ದೋಸೆ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಬನ್ನಿ ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಒಂದು ಬಟ್ಲ ಅಳತೆ ಹಾಗೆ ಒಂದು ಕಾಲು ಬಟ್ಲಾಗುವಷ್ಟು ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದೇ ಬಟ್ಲ ಅಳತೆಗೆ ಕಾಲು ಬಟ್ಲಾಗುವಷ್ಟು ಅಂದರೆ ಒಂದೆರಡು ಚಮಚದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನೀರೇನು ಹಾಕದೆ ಹಾಗೇನೆ ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ರವೆ ಒಂದು ಸ್ವಲ್ಪ ನೈಸ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿವಾಗ ಗ್ರೈಂಡ್ ಮಾಡ್ಕೊಂಡು ಹಾಕಿದೆ. ರವೆ ಒಂದು ಸ್ವಲ್ಪ ನೈಸಾಗಿ ಪೌಡ್ರ್ ಥರ ಆಗಬೇಕು. ಒಂದು ಸ್ವಲ್ಪ ರವೆ ರವೆ ಇದ್ದರೂ ಪರವಾಗಿಲ್ಲ, ತೀರಾ ರವೆ ರವೆ ಇದ್ದರೆ ಇನ್ನೊಂದು ಸತಿ ಗ್ರೈಂಡ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಪೂರ್ತಿಯಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದು ಪಾತ್ರೆಗೆ ತೆಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದೆರಡು ಆಲೂಗೆಡ್ಡೆನ, ಹಸಿ ಆಲೂಗೆಡ್ಡೆನ ಚೆನ್ನಾಗಿ ತುರಿದಿಟ್ಟಿದ್ದೀನಿ. ತುರಿದಿರುವಂಥ ಹಸಿ ಆಲೂಗೆಡ್ಡೆನಲ್ಲಿ ಬರುವಂಥ ನೀರಿನ ಅಂಶನ ನಾವು ತಕ್ಕೊಳ್ಬಾರ್ದು. ಹಾಗೆಯೇ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿರುವಂಥ ನೀರಿನ ಅಂಶದಿಂದ ಈ ಒಂದು ದೋಸೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ತುರಿದಿರುವಂಥ ಆಲೂಗೆಡ್ಡೆನ ಪೂರ್ತಿಯಾಗಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಇವಾಗ ರುಬ್ಕೊಂಡಾಗಿದೆ. ಒಂದು ಸ್ವಲ್ಪ ಲೈಟಾಗಿ ತರಿ ತರಿ ಇದ್ದರೆ ಪರವಾಗಿಲ್ಲ. ನಂತರ ಇವಾಗ ಇದಕ್ಕೆ ನಾನು ಮುಂಚೆ ರುಬ್ಬಿಟ್ಟಿರುವಂತಹ, ಅಂದರೆ ಪೌಡ್ರ್ ಮಾಡಿಟ್ಟಿರುವಂತಹ ರವೆ ಮತ್ತು ಕಡಲೆ ಹಿಟ್ಟು ಮೈದಾ ಹಿಟ್ಟಿನ ಮಿಶ್ರಣನ ಈ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ನೋ ಅದೇ ಬಟ್ಲಿನ ಅಳತೆಗೆ ಮುಕ್ಕಾಲು ಬಟ್ಲಾಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಮೊಸರಾಗಿದ್ದರೆ ನೀವು ಅರ್ಧ ಬಟ್ಲಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿದೆ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸತಿ ಈ ಥರ ನಾವು ಮಿಕ್ಸರ್ ಜಾರ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಈ ಒಂದು ಮಿಶ್ರಣನ ನಾನಿಲ್ಲಿ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರನ್ನು ಹಾಕಿ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಡುವಂಥ ದೋಸೆ ಒಂದು ಸ್ವಲ್ಪ ಕಲರಾಗಿ ಬರಲಿ ಅಂತ. ಇವಾಗ ಇದನ್ನು ಪೂರ್ತಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಪೂರ್ತಿ ನೈಸಾಗಿ ರುಬ್ಕೊಂಡಾಗಿದೆ, ತೋರಿಸ್ತಾ ಇದ್ದೀನಿ.
ಪೂರ್ತಿ ನೈಸಾಗಿ ಆಗಬೇಕು. ಆಲೂಗೆಡ್ಡೆ ಪೂರ್ತಿ ಎಲ್ಲವೂ ಕೂಡ ಚೆನ್ನಾಗಿ ನೈಸಾಗಿ ಆಗಿರಬೇಕು. ನೋಡ್ತಾ ಇರ್ಬೋದು, ಇದು ಪೂರ್ತಿಯಾಗಿ ನೈಸಾಗಿದೆ. ಇವಾಗ ಈ ಒಂದು ಮಿಶ್ರಣನ ನಾನಿಲ್ಲಿ ಒಂದು ಪಾತ್ರೆಗೆ ತಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆನ ತುರಿದು ಹಾಕಿ ರುಬ್ಕೊಳ್ಳೋದ್ರಿಂದ ತುಂಬ ಬೇಗ ನೈಸಾಗುತ್ತೆ. ಹಾಗಾಗಿ ಆಲೂಗೆಡ್ಡೆ ಪೂರ್ತಿ ನೈಸಾಗಿದ್ರೇ ನಾವು ಮಾಡುವಂಥ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ದೋಸೆ ಹರಿದೋಗೋ ಚಾನ್ಸಸ್ ಇರುತ್ತೆ ಆಲೂಗೆಡ್ಡೆ ಒಂದು ಸ್ವಲ್ಪ ತರಿ ತರಿ ಆಗಿದ್ದರೆ. ಮತ್ತು ಆಲೂಗೆಡ್ಡೆನ ತುರಿದಿದ ತಕ್ಷಣ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಅದು ಕಪ್ಪಗಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ರುಬ್ಕೊಂಡಾದಮೇಲೆ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ. ಇವಾಗ ಈ ಒಂದು ಮಿಶ್ರಣನ ನಾನಿಲ್ಲಿ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು 5 ನಿಮಿಷ ನೆಂದರೆ ಸಾಕು. ನಂತರ ಇವಾಗ ನೆಂದಿರುವಂಥ ಹಿಟ್ಟಿಗೆ ನಾನಿಲ್ಲಿ ಒಂದು 1/4 ಚಮಚ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಚಮಚ ಆಗುವಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟಂಟಾಗಿ ಮಾಡುವಂಥ ದೋಸೆ ಆಗಿರೋ ಕಾರಣಕ್ಕೆ ನಾನಿಲ್ಲಿ ಅಡುಗೆ ಸೋಡಾನ ಬಳಸಿದ್ದೀನಿ. ಸೋಡಾ ಬೇಡ ಅನ್ನೋರು ನೀವು ಸ್ಕಿಪ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಇದ್ರ ಬದಲಿಗೆ ಈನೋ ಪುಡಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಬ್ಯಾಟರು ಇಷ್ಟು ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಸೋಡಾ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಾಗಿದೆ. ನಂತರ ಇವಾಗ ನೋಡಿ, ಗ್ಯಾಸ್ ಸ್ಟವ್ನ ಆನ್ ಮಾಡಿ ನಾನು ಈ ಕಡೆ ಒಂದು ದೋಸೆ ತವನ ಕಾಯಕ್ಕೆ ಇಟ್ಟಿದ್ದೆ. ದೋಸೆ ತವಾಗೆ ಒಂದು ಸ್ವಲ್ಪ ಎಣ್ಣೆನ ನಾನಿಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿ ನಂತರ ಒಂದು ಕಾಟನ್ ಬಟ್ಟೆನಿಂದ ನಾನಿಲ್ಲಿ ದೋಸೆ ತವ ಪೂರ್ತಿಯಾಗಿ ಎಣ್ಣೆ ಚೆನ್ನಾಗಿ ಸವರ್ತಾ ಇದ್ದೀನಿ. ದೋಸೆ ತವನ 1-2 ನಿಮಿಷ ಚೆನ್ನಾಗಿ ಕಾಯಿಸ್ಕೊಂಡು ನಂತರ ದೋಸೆ ತವ ಮೇಲೆ ನಾನಿಲ್ಲಿ ನೀರನ್ನು ಚಿಮುಕಿಸ್ತಾ ಇದ್ದೀನಿ. ನಂತರ ಒಂದು ಕಾಟನ್ ಬಟ್ಟೆನಿಂದ ಚೆನ್ನಾಗಿ ಇದನ್ನು ಒರೆಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಪ್ರತಿ ದೋಸೆ ಮಾಡಬೇಕಾದ್ರೂ ನಾವು ಈ ಟಿಪ್ಪನ್ನು ಫಾಲೋ ಮಾಡಬೇಕಾಗುತ್ತೆ. ದೋಸೆ ತುಂಬ ಚೆನ್ನಾಗಿ ಎದ್ದೇಳುತ್ತೆ. ನೋಡಿ, ಇವಾಗ ನಾನಿಲ್ಲಿ ದೋಸೆ ಹಿಟ್ಟನ್ನು ತಗೊಂಡು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿಟ್ಟು ದೋಸೆನ ಹಾಕ್ಕೊಳ್ಬೇಕಾಗುತ್ತೆ. ಈ ಟಿಪ್ಪನ್ನು ನಾವು ಪ್ರತಿ ಸತಿ ದೋಸೆ ಮಾಡಬೇಕಾದ್ರೆ ಫಾಲೋ ಮಾಡಲೇಬೇಕು. ತುಂಬ ಚೆನ್ನಾಗಿರುವಂಥ ದೋಸೆ ತಯಾರಾಗುತ್ತೆ. ನೋಡಿ, ನಾನಿಲ್ಲಿ ದೋಸೆ ಮೇಲ್ಗಡೆ ಒಂದು ಸ್ವಲ್ಪ ಹಸಿ ಬೆಂದಿದೆ ಅಂದಾಗ ಬಟರನ್ನು ಸವರ್ತಾ ಇದ್ದೀನಿ. ಬಟರ್ ಹಾಕೋದ್ರಿಂದನೂ ಕೂಡ ದೋಸೆಗೆ ಒಂದೊಳ್ಳೆ ರೀತಿಯಾದಂಥ ಕಲರ್ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಸಿ ಆಲೂಗೆಡ್ಡೆನ ಹಾಕಿ ಈ ದೋಸೆನ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಂದೊಳ್ಳೆ ರೀತಿಯಾದಂಥ ಫ್ಲೇವರ್ ಕೊಡುತ್ತೆ. ದೋಸೆ ಮಾಡ್ತಿರ್ಬೇಕಾದ್ರೆ ಒಂದೊಳ್ಳೆ ರೀತಿಯಾದಂಥ ಘಮ ಬರುತ್ತೆ. ಮತ್ತು ದೋಸೆ ತಿಂತಾ ಇರಬೇಕಾದ್ರೆ ಇನ್ನೊಂದು ರೀತಿಯಾದಂಥ ಡಿಫ್ರೆಂಟ್ ಆದಂಥ ದೋಸೆ ಟೇಸ್ಟ್ ಕೊಡುತ್ತೆ. ಖಂಡಿತ ಈ ಒಂದು ದೋಸೆನ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ದೋಸೆ ಹಾಕೊಂಡಾದ್ಮೇಲೆ ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ದೋಸೆನ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತು ದೋಸೆ ತವನ ಈ ಥರ ತಿರುಗ್ತಾ ತಿರುಗ್ತಾ ದೋಸೆ ಸುತ್ತಲೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮಾಡೋದ್ರಿಂದ ದೋಸೆ ಪೂರ್ತಿಯಾಗಿ ಎಲ್ಲ ಬದಿಗೂ ಹೊಂಬಣ್ಣದ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲ್ಗಳಲ್ಲಿ ಸಿಗುವಂಥ ದೋಸೆ ಹಾಗೆ ತುಂಬ ಚೆನ್ನಾಗಿ ಹೊಂಬಣ್ಣದ ಕಲರ್ ದೋಸೆ ತಯಾರಾಗುತ್ತೆ.
ನೋಡ್ತಾ ಇರ್ಬೋದು, ಇವಾಗ ದೋಸೆ ಕೂಡ ತಯಾರಾಗಿದೆ. ನಾನಿಲ್ಲಿ ಇವಾಗ ದೋಸೆನ ತೆಕ್ಕೊಳ್ತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ತೆಳ್ಳಗೆ ಬಂದಿದೆ ದೋಸೆ ಅಂತ. ಪೇಪರ್ ದೋಸೆ ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಹಸಿ ಆಲೂಗಡ್ಡೆ ದೋಸೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಬದಿಯಲ್ಲೂ ಕೂಡ ಹೊಂಬಣ್ಣದ ಕಲರು ಪರ್ಫೆಕ್ಟಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಈ ಒಂದು ದೋಸೆ ಮಾಡ್ಬೋದು ಅಂತ. ಕೈನಲ್ಲಿ ಹಿಡಿದ್ರೆ ಹಾಗೆ ತೆಳುವಾಗಿ ಪೇಪರ್ ದೋಸೆ ಹೇಗಿರುತ್ತೋ ಅದೇ ಥರ ನಾವು ಈ ದೋಸೆನ ಮಾಡ್ಕೊಳ್ಬೋದು. ನಂತರ ನೋಡಿ, ನಾನಿಲ್ಲಿ ಇನ್ನೊಂದು ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿ ದೋಸೆ ಮಾಡಬೇಕಾದ್ರೂ ಕೂಡ ನಾನಿಲ್ಲಿ ದೋಸೆ ತವಾಗೆ ಒಂದು ಸ್ವಲ್ಪ ನೀರನ್ನು ಚಿಮುಕಿಸಿ ದೋಸೆ ತವಾ ಹಿಟ್ಟನ್ನು ಕಡಿಮೆ ಮಾಡಿಕೊಂಡು ನಂತರ ದೋಸೆ ಹಿಟ್ಟನ್ನು ಹಾಕಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ದೋಸೆನ ನೀವು ಐರನ್ ತವಾ ಮೇಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗಿರುವಂಥ ದೋಸೆ ತಯಾರಾಗುತ್ತೆ. ಈ ದೋಸೆನೇ ಅಂತಲ್ಲ, ಪ್ರತಿಯೊಂದು ದೋಸೆನೂ ನಾವು ಅಂದರೆ ಐರನ್ ತವಾ ಇದ್ದರೆ ಏನಾಗುತ್ತೆ, ದೋಸೆ ಹಿಟ್ಟು ಅದಕ್ಕೆ ಕಚ್ಕೊಂಡು ತುಂಬ ಒಂದೊಳ್ಳೆ ರೀತಿಯಾದಂಥ ಹೊಂಬಣ್ಣದ ಕಲರ್ ಬರುತ್ತೆ. ಅದೇ ನಾವು ನಾನ್ ಸ್ಟಿಕ್ ತವಾದಲ್ಲಿ ಈ ಒಂದು ದೋಸೆನ ಮಾಡಿಕೊಂಡ್ರೆ ದೋಸೆ ಚೆನ್ನಾಗಿ ತವಾಗೆ ಕಚ್ಕೊಳ್ಳೋದಿಲ್ಲ. ಯಾಕಂದರೆ ನಾನ್ ಸ್ಟಿಕ್ ಆಗಿರೋದ್ರಿಂದ ದೋಸೆ ಬೇಗ ಎದ್ದೇಳುತ್ತೆ. ಹಾಗಾಗಿ ದೋಸೆ ಹೊಂಬಣ್ಣದ ಕಲರು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಈ ಥರ ಐರನ್ ತವನ ಬಳಸಿ ದೋಸೆನ ಮಾಡ್ಕೊಳ್ಳೋದ್ರಿಂದ ಪರ್ಫೆಕ್ಟ್ ಆಗಿರುವಂಥ ಹೊಂಬಣ್ಣದ ಕಲರ್ ದೋಸೆನ ನಾವು ಮಾಡ್ಕೊಳ್ಬಹುದು. ಇನ್ನೊಂದು ದೋಸೆ ಹಾಕೊಂಡಾದ್ಮೇಲೆ ದೋಸೆ ಮೇಲ್ಗಡೆ ಬೆಂದಿದೆ ಅಂದಾಗ ನಾನಿಲ್ಲಿ ದೋಸೆ ಮೇಲ್ಗಡೆ ಸ್ವಲ್ಪ ಬಟರನ್ನು ಸವರಿ ಮತ್ತೆ ನಾನು ದೋಸೆನ ಸುತ್ತಲೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ, ಪರ್ಫೆಕ್ಟ್ ಆಗಿರುವಂಥ ಹೊಂಬಣ್ಣದ ಕಲರ್ ಬರೋದಕ್ಕೆ. ಇದೇ ಥರ ಪ್ರತಿಯೊಂದು ದೋಸೆನೂ ಕೂಡ ನಾವು ಕ್ರಿಸ್ಪಿ ಆಗಿರುವಂಥ ದೋಸೆನ ಮಾಡ್ಕೊಳ್ಬಹುದು. ನೋಡಿ, ನಾನಿಲ್ಲಿ ದೋಸೆನ ಬೇಯಿಸ್ಕೊಂಡಾಗಿದೆ, ತೆಕ್ಕೊಳ್ತಾ ಇದ್ದೀನಿ. ಈ ಒಂದು ದೋಸೆನೂ ಕೂಡ ನೋಡಿ ಎಷ್ಟು ಪರ್ಫೆಕ್ಟಾಗಿ ಹೊಂಬಣ್ಣದ ಕಲರ್ ಬಂದಿದೆ ಅಂತ. ಮತ್ತು ಅಷ್ಟೇ ತೆಳುವಾಗಿ ಕ್ರಿಸ್ಪಿಯಾಗಿ ಕೂಡ ಈ ಒಂದು ಪೇಪರ್ ದೋಸೆ ಹಸಿ ಆಲೂಗಡ್ಡೆಯಿಂದ ಮಾಡಿರುವಂಥ ಪೇಪರ್ ದೋಸೆ ತಯಾರಾಗಿದೆ. ದೋಸೆ ಚೆನ್ನಾಗಿ ಬಂದಿದೆ ಅಲ್ವಾ ಸ್ನೇಹಿತರೆ? ಹಾಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಈ ಒಂದು ಹಿಟ್ಟಿನಿಂದ ನಾವು ದೋಸೆನ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಆಲ್ರೆಡಿ ದೋಸೆನ ಹಾಕ್ಕೊಂಡಾಗಿದೆ. ನಂತರ ಈ ಒಂದು ದೋಸೆನ ತಿರುವು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಜೇನುಗೂಡಿನಂತಹ ದೋಸೆ ತಯಾರಾಗಿದೆ ಅಂತ. set dosa ಯಾವ ಥರ ಬರುತ್ತೋ ಸೇಮ್ ಅದೇ ಥರ ಈ ಒಂದು ದೋಸೆನ ನಾವು ಮಾಡ್ಕೊಳ್ಬಹುದು. 2 in 1 batter ಅಂತಲೇ ಹೇಳ್ಬೋದು. ಒಂದೇ ಬ್ಯಾಟರ್ನಿಂದ ಎರಡು ಥರದ ದೋಸೆನ ನಾವು ಮಾಡ್ಕೊಳ್ಬೋದು ಇನ್ಸ್ಟೆಂಟಾಗಿ. ಇವತ್ತಿನ ಈ ಒಂದು ಹಸಿ ಆಲೂಗಡ್ಡೆ ದೋಸೆನ ನಾನಿಲ್ಲಿ ಒಂದು ತಟ್ಟೆಗೆ ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ದೋಸೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಕೂಡ ಬಂದಿದೆ ಅಂತ. ಹಾಗೆಯೇ ಹಸಿ ಆಲೂಗೆಡ್ಡೆ ಹಾಕಿ ಈ ಒಂದು ದೋಸೆ ಮಾಡಿರೋದ್ರಿಂದ ಟೇಸ್ಟ್ ಕೂಡ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಈ ದೋಸೆನ set dosa ಥರನೇ ಈ ಒಂದು ದೋಸೆ ತುಂಬಾ ಸಾಫ್ಟಾಗಿ ಜೇನುಗೂಡಿನಂಥ ದೋಸೆ ಕೂಡ ನಾವು ಮಾಡ್ಕೊಳ್ಬಹುದು. ಇವತ್ತಿನ ಈ ದೋಸೆ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನು ಕೂಡ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.